ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಜೆಡಿಎಸ್ ಮುಖಂಡರು ಆದ ಬಿ ಪುಟ್ಟಸ್ವಾಮಿರವರ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿದ ಅಭಿಮಾನಿಗಳು. ಯಳಂದೂರು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಿ ಪುಟ್ಟಸ್ವಾಮಿಯವರ ಜನ್ಮದಿನದ ಅಂಗವಾಗಿ ಆಸ್ಪತ್ರೆಯ ಆವರಣದ ಸುತ್ತಮುತ್ತ ಸ್ವಚ್ಛತೆ ಮಾಡಿ, ಗಿಡಗಳನ್ನು ನೆಟ್ಟು ನಂತರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಜೆಡಿಎಸ್ ಮುಖಂಡರು, ಅಭಿಮಾನಿಗಳು ಹಾಗೂ ಬಿ ಪುಟ್ಟಸ್ವಾಮಿ ಸೇವಾ ಟ್ರಸ್ಟಿನ ಪದಾಧಿಕಾರಿಗಳು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ನಂತರ ಮಾತನಾಡಿದ ಮುಖಂಡರು, ಬಿ ಪುಟ್ಟಸ್ವಾಮಿ ಅವರಿಗೆ ಭಗವಂತ ಆಯಸ್ಸು, ಆರೋಗ್ಯ, ನೆಮ್ಮದಿ ಹಾಗೂ ರಾಜಕೀಯ ಶಕ್ತಿ ನೀಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಮುಖಂಡರು ಆದ ಅಗ್ರಹಾರ ಸಿದ್ದರಾಜು, ಗೂಳಿಪುರ ಸಿದ್ದಲಿಂಗಸ್ವಾಮಿ, ನಾಗೇಶ್, ಮಧು, ಸೇವಾ ಟ್ರಸ್ಟ್ ಅಧ್ಯಕ್ಷರು ಆದ ರವಿಕುಮಾರ್, ಯಳಂದೂರು ತಾಲೂಕು ಜೆಡಿಎಸ್ ಘಟಕ ಅಧ್ಯಕ್ಷರು ಕೆಸ್ತೂರು ಆನಂದ್, ಉಪಾಧ್ಯಕ್ಷರು ರವೀಶ್, ಒಬಿಸಿ ಘಟಕಾಧ್ಯಕ್ಷರು ವಡಗೇರಿ ಸುಂದರ, ಎಸ್ಟಿ ಘಟಕಾಧ್ಯಕ್ಷರು ರಾಮದಾಸ್ ನಾಯ್ಕ, ಲಿಂಗರಾಜ್ ಕೆಸ್ತೂರು ಹಾಗೂ ಮಹಿಳಾ ಘಟಕದ ಅಧ್ಯಕ್ಷೆ ಪುಷ್ಪಾವತಿ ಮತ್ತೂರು, ಮುಖಂಡರು ಆದ ವೈಕೆ ಮೊಳೆ ಸೋಮಣ್ಣ, ರಾಜ ಶೆಟ್ಟಿ, ಅಂಬಳೆ ರಾಜಣ್ಣ, ರಾಜು ಹೊಮ್ಮದ ಮಹದೇವಸ್ವಾಮಿ, ಮಲ್ಲಿಗೆಹಳ್ಳಿ ಶಶಿ, ಕನಕರಾಜು, ಬಸವರಾಜ್, ಜವರಶೆಟ್ಟಿ, ಶಿವಣ್ಣ, ನಿಂಗರಾಜು, ತೇಜಸ್ವಿನಿ, ಹೊನ್ನೂರು ಸೋಮಣ್ಣ, ಪುನೀತ್, ಜಯಣ್ಣ ಹಿರಿಯೂರು, ಲೋಕೇಶ್, ಶಿವಪ್ರಸಾದ್ ಗೌಡಳ್ಳಿ, ಶಿವು ಕೆಸ್ತೂರ್, ನಂಜುಂಡಸ್ವಾಮಿ, ಆಟುನಾಗಣ್ಣ, ವಡಗೆರೆ ಕುಮಾರ್, ವೆಂಕಟರಾಜು, ಮಹೇಶ್ ಉಪ್ಪಿನಮೊಳೆ, ಕೆಸ್ತೂರು ಪುಟ್ಟಸ್ವಾಮಿ, ಅಂಬಳೆ ನಂಜುಂಡಸ್ವಾಮಿ, ಉಮೇಶ್, ಮೋಹನ್ ಬಂಗಾರಿ, ಡ್ರೈವರ್ ರಾಜು, ಗೌಡಹಳ್ಳಿ ಸಿದ್ದರಾಜು ಶೆಟ್ಟಿ ಮತ್ತು ವೈದ್ಯರುಗಳು ಆದ ಶ್ರೀಧರ್, ನಾಗೇಂದ್ರ ಮೂರ್ತಿ, ಶಶಿರೇಖಾ.
ಕ್ಷೇತ್ರದಲ್ಲಿ ಪರಾಜಿತ ಆಗಿದ್ದವರು, ಅವರು ಸಮಾಜಮುಖವಾಗಿ ಕೆಲಸ ಮಾಡ್ತಾ ಇದ್ದವರು. ಅವರು ಇವತ್ತು ಅವ್ರ ಹುಟ್ಟುಹಬ್ಬ, ಅದ್ರ ಅಂಗವಾಗಿ ಎಲ್ಲರಿಗೂ ಉಚಿ ಇದು ಹಣ್ಣು ಹಂಪಲವನ್ನ ವಿತರಣೆ ಮಾಡ್ತಾ ಇದೀವಿ. ನೀವೆಲ್ಲರೂ ಬ್ಲೆಸ್ಸಿಂಗ್ ಇರ್ಲಿ ಅವ್ರಿಗೆ. ಸ್ವಾಮಿ ಅಭಿಮಾನಿ ಬಳಗ ಸೇವಾ ಟ್ರಸ್ಟ್ ಹಾಗೂ ಜೆ ಡಿ ಎಸ್ ಎಲ್ಲ ವಿವಿಧ ಘಟಕಗಳ ಒಂದು ಅಧ್ಯಕ್ಷರುಗಳ ಒಂದು ಪ್ರತಿಫಲವಾಗಿ ಇವತ್ತು ತಾಲೂಕು ಆಸ್ಪತ್ರೆಯಲ್ಲಿ ಇಡೀ ಚಾಮರಾಜನಗರ ಜಿಲ್ಲೆಯಲ್ಲಿ ಸಂತೇಮರಳ್ಳಿ ಹಾಗೂ ಯಳಂದೂರು ತಾಲೂಕು ಮತ್ತು ಕೊಳ್ಳೇಗಾಲ ತಾಲೂಕು ಇಷ್ಟು ಆಸ್ಪತ್ರೆಗಳಿಗೆ ರೋಗಿಗಳಿಗೆ ಹಣ್ಣು ಹಂಪಲುಗಳ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದಕ್ಕೆ ಶಶಿಧರ್ ಡಾಕ್ಟ್ರು ಮತ್ತೆ ನಾಗೇಂದ್ರ ಸರ್ ಮತ್ತೆ ಶ್ರೀಧರ್ ಡಾಕ್ಟರ್ ಅವರ ಒಂದು ಸಹಕಾರದಿಂದ ಈ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ಅವ್ರಿಗೆ ನಮ್ಮ ಅಭಿಮಾನಿ ಬಳಗ ಮತ್ತು ವಿವಿಧ ಘಟಕಗಳ ಅಧ್ಯಕ್ಷರಿಂದ ಒಂದು ಕೃತಜ್ಞತೆಯನ್ನ ಸಲ್ಲಿಸ್ತಿದ್ದೇವೆ.
ಪುಟ್ಟಸ್ವಾಮಿ ಸರ್ ನಮ್ಮ ತಾಲೂಕು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದರು. ಅವರ ಹುಟ್ಟುಹಬ್ಬ ಇರೋದ್ರಿಂದ ಇವತ್ತು ಎಲ್ಲ ನಮ್ಮ ಯಳಂದೂರು ತಾಲೂಕು ಹಾಸ್ಪಿಟ್ಲ್ಗೆ ಎಲ್ಲ ಪೇಷಂಟ್ಸ್ಗೆ ಹಣ್ಣು ಹಪ್ಪಳ ಎಲ್ಲ ವಿತರಣೆ ಮಾಡಿದ್ದಾರೆ. ಅವ್ರಿಗೆ ಆಯುಸ್ಸು, ಒಳ್ಳೆ ಆಯುಸ್ಸು, ಆರೋಗ್ಯ ಎಲ್ಲ ಚೆನ್ನಾಗಿರಲಿ. ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು, ಒಳ್ಳೆಯದಾಗಲಿ.
ಯಳಂದೂರು ತಾಲೂಕು ಅಧ್ಯಕ್ಷರು ನಾವು. ಅಂದರೆ ಪುಟ್ಟಸ್ವಾಮಿ ಸರ್ ಹುಟ್ಟದ ಹಬ್ಬದ ಒಂದು ಶುಭಾಶಯಗಳು. ಅವರ ಹುಟ್ಟುಹಬ್ಬದ ಶುಭಾಶಯಗಳಕ್ಕೋಸ್ಕರ ನಾವು ಇಲ್ಲಿ ಪ್ರತಿಯೊಂದು ಹಾಸ್ಪಿಟ್ಲ್ಗೂ ಹಣ್ಣು ಹಂಪ್ಲನ್ನೀಗ ಹಂಚಿ ಅವ್ರಿಗೆ ಐಶ್ವರ್ಯ ಆರೋಗ್ಯ ಭಾಗ್ಯ ಕೊಡಲಿ ಅಂತ ನಾವು ಇದನ್ನೆಲ್ಲ ಹಮ್ಮಿಕೊಂಡಿದ್ದೀವಿ.
ನಾನು ಜೆ ಡಿ ಎಸ್ ತಾಲೂಕು ಇವ ಒ ಬಿ ಸಿ ಘಟಕದ ಅಧ್ಯಕ್ಷರಾಗಿ ಪುಟ್ಟಸ್ವಾಮಿ ಸಾರ್ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಯಳಂದೂರು ತಾಲೂಕು ಘಟಕ ಹಾಸ್ಪಿಟ್ಲಲ್ಲಿ ಹಣ್ಣು ಹಪ್ಪಳ ಹಂಚಿ ವಿತರಣೆ ಮಾಡಿದ್ವಿ. ಅವರಿಗೆ ಶುಭಾಶಯಗಳು ಕೋರ್ತಾ ಮತ್ತೆ ಅವ್ರ ಆಯುಷ್ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀವಿ.
ಇವತ್ತು ಬಿ ಪುಟ್ಟಸ್ವಾಮಿ ನಿವೃತ್ತ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಪುಟ್ಟಸ್ವಾಮಿ ಅವರ ನಲವತ್ತೆಂಟನೆಯ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ತಾಲೂಕು ಹಾಸ್ಪಿಟಲ್ ರೋಗಿಗಳಿಗೆ ಹಣ್ಣು ಹಂಪಲನ್ನ ಹಂಚುತ್ತಾ, ಇವತ್ತು ಪರಿಸರ ದಿನಾಚರಣೆಯ ಪ್ರಯುಕ್ತ ಗಿಡಕ್ಕೆ ನೀರೆರೆಯುತ್ತಾ ಅವ್ರಿಗೆ ಒಂದು ಶುಭ ಹಾರೈಸ್ತಾ ನಾವೆಲ್ಲ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅವ್ರಿಗೆ ಮುಂದಿನ ಭವಿಷ್ಯ ಒಳ್ಳೇದಾಗ್ಲಿ, ಆಯುಷ್ ಆರೋಗ್ಯ ಕೊಡಲಿ ಅಂತ ನಮ್ಮ ಜೆ ಡಿ ಎಸ್ ಅಭಿಮಾನಿಗಳು ಮತ್ತು ಟ್ರಸ್ಟ್ ವತಿಯಿಂದ ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಹೆಸರು ತೇಜಸ್ವಿನಿ ಅಂತ. ನಾನು ತಾಲೂಕು ಮಹಿಳಾ ಘಟಕದ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ಬಿ ಪುಟ್ಟಸ್ವಾಮಿ ಸರ್ ಅವ್ರದ ಹುಟ್ಟು ಹಬ್ಬ ಇರೋದ್ರಿಂದ ನಾವು ತಾಲೂಕು ಮಟ್ಟದಲ್ಲಿ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೂ ಹಣ್ಣು ಹಂಪಲನ್ನ ವಿತರಣೆ ಮಾಡ್ತಾ ಇದ್ದೀವಿ. ಅವ್ರಿಗೆ ದೇವರು ಆದಷ್ಟು ಒಳ್ಳೇದು ಮಾಡಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತಾ ಇದ್ದೀವಿ.
ಹಳ್ಳಿಯಿಂದ ವೆಂಕಟರಾಜು ಅಂತ ಜೆ ಡಿ ಎಸ್ ಕಾರ್ಯಕರ್ತರು ಇವತ್ತು ಅಧಿಕಾರಿ ಬಿ ಪುಟ್ಟಸ್ವಾಮಿ ಅವರಿಗೆ ಹುಟ್ಟುಹಬ್ಬ ಇರೋದ್ರಿಂದ ಈ ತಾಲೂಕು ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ಹಂಚಿ ಅವ್ರಿಗೆ ದೇವರು ಆಯುಷ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ
ಮಾತಾಡಿ.
ನನ್ನ ಹೆಸರು ಬೆಳ್ಳಿಯಪ್ಪ ಅಂತೇಳಿ, ಬಿ ಪುಟ್ಟಸ್ವಾಮಿ ಸಾಹೇಬರ ಅಭಿಮಾನಿ ಬಳಗದ ಸದಸ್ಯ ಇದ್ದೇನೆ. ಜೊತೆಗೆ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಕೂಡ ಚಾಮರಾಜನಗರ. ಇವತ್ತು ಈ ದಿನ ಒಂದು ವಿಶೇಷವಾದ ದಿನ, ಒಂದು ಪರಿಸರ ದಿನ ಹಾಗೂ ನಮ್ಮ ಬಿ ಪುಟ್ಟಸ್ವಾಮಿ ಸಾಹೇಬರ ಹುಟ್ಟುಹಬ್ಬ ಎರಡೂ ಒಂದೇ ದಿನ ಬಿದ್ದರಿಂದ ಇದೊಂದು ವಿಶೇಷವಾದ ದಿನ ಆಗಿರ್ತದೆ. ಹಾಗಾಗಿ ಈ ವಿಶೇಷವಾದ ದಿನ ನಮ್ಮ ಬಿ ಪುಟ್ಟಸ್ವಾಮಿ ಸಾಹೇಬರ ಅಭಿಮಾನಿ ಬಳಗದ ಟ್ರಸ್ಟ್ನ ಎಲ್ಲ ಸದಸ್ಯರು ಹಾಗೂ ಜೆ ಡಿ ಎಸ್ ಪಕ್ಷದ ಎಲ್ಲ ಸದಸ್ಯರು, ಅವರ ಅಭಿಮಾನಿಗಳ ಕಾರ್ಯಕರ್ತರೆಲ್ಲ ಸೇರಿ ಈ ದಿನ ಯಳಂದೂರು ತಾಲೂಕು ಸರ್ಕಾರಿ ಆಸ್ಪತ್ರೆ ಹಾಗೂ ಸಂತೆಮರಳ್ಳಿ ಸರ್ಕಾರಿ ಆಸ್ಪತ್ರೆ ಮತ್ತು ಕೊಳ್ಳೇಗಾಲ ಸಂತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ, ರೋಗಿಗಳಿಗೆ ಬಡವರಿಗೆ ಹಣ್ಣು ಹಂಪಲು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಈ ಪರಿಸರ ದಿನಾಚರಣೆ ಇರೋದ್ರಿಂದ ಎಲ್ಲೆಲ್ಲಿ ಕಾಂಗ್ರೆಸ್ ಗಿಡಗಳು ಬೆಳ್ಕೊಂಡಿರ್ತವೆ ಜಾಸ್ತಿಯಾಗಿ, ಆ ಕಾಂಗ್ರೆಸ್ ಗಿಡಗಳನ್ನು ಕಿತ್ತಾಕೋದ್ರ ಮುಖಾಂತರ ಆ ಪರಿಸರನ ಒಂದು ಸ್ವಚ್ಛತೆ ಮಾಡೋಕ್ಕೋಸ್ಕರ, ಜೊತೆಗೆ ಬಿ ಪುಟ್ಟಸ್ವಾಮಿ ಹಬ್ಬ ಒಂದು ಹುಟ್ಟುಹಬ್ಬನ ವಿಶೇಷವಾಗಿ ಆಚರಣೆ ಮಾಡಲಿಕ್ಕೋಸ್ಕರ ಎಲ್ಲ ನಮ್ಮ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಬಿ ಪುಟ್ಟಸ್ವಾಮಿ ಅವರಿಗೆ ನಮ್ಮ ಟ್ರಸ್ಟೇ ಬಳಗದ ಎಲ್ಲ ಸದಸ್ಯರ ವತಿಯಿಂದ, ಜೆ ಡಿ ಎಸ್ ಕಾರ್ಯಕರ್ತರ ಎಲ್ಲ ಬೆಂಬಲಿಗರ ಸಹಕಾರದಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತೇನೆ.
ನಾವು ಯಳಂದೂರು ತಾಲೂಕು ಜೆ ಡಿ ಎಸ್ ಘಟಕದ ತಾಲೂಕು ಉಪಾಧ್ಯಕ್ಷರಾಗಿದ್ದೀವಿ. ನಮ್ಮ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದಂಥ ನಮ್ಮ ಸಾಹೇಬರಾದಂಥ ಬಿ ಪುಟ್ಟಸ್ವಾಮಿ ಅವರಿಗೆ ಇವತ್ತು ಜನ್ಮದಿನದ ಅಂಗವಾಗಿ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕು ಸಂತೆಮರಳಿ, ಯಳಂದೂರು ತಾಲೂಕು ತಾಲೂಕು ಆಸ್ಪತ್ರೆ, ಕೊಳ್ಳೇಗಾಲ ತಾಲೂಕು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡ್ತೀವಿ. ಅದ್ರ ಜೊತೆಗೆ ನಮಗೆ ವಿಶ್ವ ಪರಿಸರ ದಿನಾಚರಣೆ ಆಗಿರೋದ್ರಿಂದ ನಮಗೆ ತುಂಬ ಒಳ್ಳೆ ಇದಾಯಿತು. ನಮ್ಮ ಯಳಂದೂರು ತಾಲೂಕು ಜೆ ಡಿ ಎಸ್ ಕಾರ್ಯಕರ್ತರೆಲ್ಲ ಸೇರಿದ ಆಚರಿಸೋದ್ರಿಂದ ತುಂಬ ಖುಷಿಯಾಗಿ ನಾವು ನಮ್ಮ ಸಾಹೇಬರಿಗೆ ಆರೋಗ್ಯ ಐಶ್ವರ್ಯ ಎಲ್ಲನೂ ಕೊಡಲಿ ಅಂತ, ಮುಂದೆ ಸಮಾಜ ಸೇವೆ ಮಾಡೋಕ್ಕೆ ಒಂದು ಒಳ್ಳೆಯ ಅವಕಾಶ ಆಗಲಿ ಅಂತ ನಾನು ತಾಲೂಕು ಉಪಾಧ್ಯಕ್ಷರಾಗಿ ಕೇಳ್ಕೊತೇನೆ.
ಎಲ್ರಿಗೂ ಸೊ ಮೊದಲನೇದಾಗಿ ಬಿ ಪುಟ್ಟಸ್ವಾಮಿ ಅವ್ರಿಗೆ ನಲವತ್ತೆಂಟನೆಯ ಜನ್ಮ ದಿನಾಚರಣೆ ಶುಭಾಶಯಗಳನ್ನ ಕೋರುತ್ತಾ, ಇವತ್ತು ಇಡೀ ಚಾಮರಾಜನಗರ ಜಿಲ್ಲೆಯಲ್ಲಿರುವ ಎಲ್ಲ ತಾಲೂಕು ಆಸ್ಪತ್ರೆಗಳಿಗೆ ಅವರ ಹುಟ್ಟುಹಬ್ಬದ ಅಂಗವಾಗಿ ತಾಲೂಕು ಘಟಕದ ಅಧ್ಯಕ್ಷರು, ಹೋಬಳಿ ಘಟಕದ ಅಧ್ಯಕ್ಷರು, ಎಸ್ ಟಿ ಘಟಕದ ಎಲ್ಲ ಜೆ ಡಿ ಎಸ್ ಪಕ್ಷದ ಮುಖಂಡರು ಹಾಗೂ ಬಿ ಪುಟ್ಟಸ್ವಾಮಿ ಅಭಿಮಾನಿ ಬಳಗದ ಸೇವಾ ಟ್ರಸ್ಟ್ಗಳ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ಎಲ್ಲ ಆಸ್ಪತ್ರೆಗಳಿಗೂ ರೋ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ಅವರ ಭವಿಷ್ಯದಲ್ಲಿ ಒಳ್ಳೆಯ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇದೇ ರೀತಿ ಅವ್ರು, ಯಾಕಂದರೆ ಪ್ರತಿ ಒಂದು ಸುಮಾರು ಒಂದು ಇಪ್ಪತ್ತು ವರ್ಷಗಳ ತನಕ ಸರ್ಕಾರಿ ಸೇವೆಯಲ್ಲಿ ಇದ್ದುಕೊಂಡೇ ಕೂಡ, ತೆರೆಮರೆಯಲ್ಲಿ ಎದ್ದು ಇದ್ಕೊಂಡೇ ಕೂಡ ನಾನು ಜ ಜನಸೇವೆ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ತಮ್ಮ ಸರ್ಕಾರಿ ಹುದ್ದೆಗೆ ಅವರು ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಅವರ ಸಮಾಜಮುಖಿ ಕೆಲಸವನ್ನು ಒಂದೊಂದು ನಾವು ಗಮನಿಸ್ತಾ ಇದ್ರೆ, ಇಡೀ ಈಗ ಕೊರೋನಾ ಬಂದ ಸಂದರ್ಭದಲ್ಲಿ ಸುಮಾರು ಮೂವತ್ತೈದು ವರ್ಷ ಮೂವತ್ತೈದು ಸಾವಿರ ಕಿಟ್ಗಳ ಆಹಾರ ಕಿಟ್ಗಳನ್ನು ಕೊಟ್ಟಂಥ ಉದಾಹರಣೆಗಳಿದೆ. ಹಾಗೆ ಉಚಿತವಾಗಿ ಉಚಿತ ಬಡ ಮಕ್ಕಳಿಗೆ ಶೈಕ್ಷಣಿಕವಾಗಿ ಅವರು ತಮ್ಮ ಸೇವಾ ಟ್ರಸ್ಟ್ನಿಂದ ಉಚಿತ ಪುಸ್ತಕ ಮತ್ತು ಬಟ್ಟೆಗಳನ್ನು ವಿತರಣೆ ಮಾಡಿದ್ದಾರೆ. ಹಾಗೆಯೇ ಕೊರೋನಾ ಸಂದರ್ಭದಲ್ಲಿ ಸುಮಾರು ಒಂದು ಮೂರು ಸಾವಿರ ರೋಗಿಗಳಿಗೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ರಕ್ತದಾನ ಮಾಡಿದ್ದಾರೆ. ಇದೇ ರೀತಿಯಾಗಿ ಎಲ್ಲ ಗ್ರಾಮಗಳಿಗೂ ತಮ್ಮ ಜೀರ್ಣ ದೈ ಜೀರ್ಣೋದ್ಧಾರಕ್ಕಾಗಿ ಕಾಮಗಾರಿಗಳಿಗೆ ಅವ್ರಿಗೆ ಉಚಿತವಾಗಿ ತಮ್ಮ ದೇವಸ್ಥಾನಗಳಿಗೆ ಅವ್ರಿಗೂ ಕೂಡ ಒಂದು ಒಂದು ಹಣ ಸ ಧನ ಸಹಾಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಕೂಡ ಕಳೆದ ಬಾರಿ ಏನೋ ಅವರು ಸೇವೆ ಮಾಡಬೇಕು ಅಂತಂದ್ಬಿಟ್ಟು ಬಂದರು, ಕಾರಣಾಂತರಗಳಿಂದ ಅವರು ಪರಾಜಿತಗೊಂಡ್ರು. ಆದರೂ ಕೂಡ ಪರಾಜಿತ ಅಲ್ಲದೆ ನಾನು ಒಬ್ಬ ಎದೆ ಎದೆಗುಂದದೆ ನಾನೊಬ್ಬ ಜನಸೇವಕನಾಗಿ ಮಾಡಬೇಕು ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಶ್ರೀಮತಿ ಹಾಂ ಡಾಕ್ಟರ್ ಶಶಿರೇಖಾ ಮೇಡಮ್ರವರು, ಶ್ರೀಧರ್ ಸರ್ ಅವರು ಮತ್ತು ನಾಗೇಂದ್ರ ಸರ್ ಅವರ ಒಂದು ಸಹಕಾರದ ಮೇರೆಗೆ ಇವತ್ತು ಮತ್ತು ಎಲ್ಲ ನಮ್ಮ ಅವರ ಅಭಿಮಾನಿಗಳ ಒಂದು ಸಹಕಾರದ ಮೇರೆಗೆ ಇವತ್ತು ಒಂದು ಕಾರ್ಯಕ್ರಮವನ್ನು, ಅವರ ಹುಟ್ಟುಹಬ್ಬವನ್ನು ನಾವು ಅಂಗವಾಗಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವರಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನ ಕೋರ್ತಾ ಆಯುಷಾರೋಗ್ಯ ಕೊಡಲಿ ಅಂತ ನಾನು ಮಾತನ್ನ ಮುಗಿಸ್ತೀನಿ.